ಈಗ ನೋಡಿ, ನಾನು ಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಅವಲಕ್ಕಿ ಉಂಡಿ ಮಾಡ್ತಾಯಿದ್ದೀನಿ. 1.5 ಕಪ್ಪಷ್ಟು ಅವಲಕ್ಕಿ, ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಗರಿ ಗರಿ ಆಗುವವರೆಗೆ ಹುರಿತೀನಿ. ಇದಕ್ಕಿನ್ನು ಏನೇನು ಬೇಕಾಗ್ತದ್ರೆ ಒಂದು 2 ಸ್ಪೂನಷ್ಟು ಶೇಂಗಾ, 2 ಸ್ಪೂನಷ್ಟು ಕೊಬ್ಬರಿ ಹುರಿದು ತೊಗೋಬೇಕು ಅವನು. ಆಮೇಲೆ ಏಲಕ್ಕಿ ಪುಡಿ, ಬೆಲ್ಲ, ಆಮೇಲೆ ಗಸಗಸೆ ಇಷ್ಟೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಈಗ ತೋರಿಸ್ತೀನಿ ನಾನು ಹೆಂಗೆ ಮಾಡೋದು. ನೋಡಿರಿ, ಈಗ ಅವಲಕ್ಕಿ ಕುರ್ಕುರು ಆಗ್ಯದ. ಇದಕ್ಕೊಂದು ಸ್ವಲ್ಪ ಏಲಕ್ಕಿನೂ ಹಾಕಿ ಈ ಪುಡಿ ಮಾಡ್ಕೊತೀನಿ. ಆಮೇಲೆ ಶೇಂಗಾನು ಹುರಿದಿಟ್ಟೀನಿ, ಅದು ಪುಡಿ ಮಾಡಿ ಅದನ್ನು ಇದನ್ನು ಮತ್ತೊಂದು ಸ್ವಲ್ಪ ಗಸಗಸೆ ಹುರಿದಿಟ್ಟೀನಿ, ಅದು ಹಾಕ್ತೀನಿ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕಿ ಕಲಸಿ ಉಂಡೆ ಮಾಡ್ತಾಯಿದ್ದೀನಿ. ಕೊಬ್ಬರಿ ಹಾಕ್ತೀನಿ ಆಮೇಲೆ, ಅದು ಹುರಿದಿಟ್ಟಿದ್ದೀನಿ. ತುಪ್ಪ ಹಾಕಿಬಿಟ್ಟು ಇದು ಕಾಯಬೇಕು. ಕಾದ ನಂತರ ನಾವು ಹೆಂಗೆ ಪುಟಾಣಿ ಉಂಡೆ ಮಾಡ್ತೀವಲ್ಲ ಇದಕ್ಕೆ ತಂಬಿಟ್ಟಿಗೆ, ಅದೇ ಥರ ಇದನ್ನೇನು ಮಾಡಬೇಕು, ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಅದರಲ್ಲಿ ಬೆಲ್ಲ ಕರಗುವ ತನಕ ಮಾಡಬೇಕು. ಪಾಕ ಬರಬೇಕಂತೇನಿಲ್ಲ, ಇದು ಬೆಲ್ಲ ಮಾತ್ರ ಚೆನ್ನಾಗಿ ಕರಗಬೇಕು ಇದ್ರೊಳಗೆ. ಆ ರೀತಿ ಇದನ್ನೇನು ಮಾಡಬೇಕು, ಬೆಲ್ಲ ಕರಗಿಸ್ಬೇಕು ಇದ್ರೊಳಗೆ. ನೋಡಿ, ಕರಗಿಸ್ತಾ ಇದ್ದೀನಿ. ಏನು ಹಾಕಿದರೆ ಅವಲಕ್ಕಿ ಹುರ್ಕೊಂಡು ಬೀಸಿ ಹಾಕಿದ್ದೀನಿ. ಅದು ಸುಣ್ಣು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಆಮೇಲೆ ಶೇಂಗಾ ರುಬ್ಕೊಂಡು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಒಣ ಕೊಬ್ಬರಿ ತುರಿ ಹುರಿದು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಗಸಗಸೆ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಮಿಲ್ಕ್ ಪೌಡರ್ ಹಾಕಿ, ಈಗ ಪುಟಾಣಿ ತಂಬಿಟ್ಟು ಮಾಡೋ ಮುಂದೆ ಹೆಂಗೆ ನಾವು ಇದು ತುಪ್ಪದಾಗ ಕರಗಿಸ್ತೀವಲ್ಲ, ಹಂಗೆ ಕರಗಿಸಿ ಅದ್ರೊಳಗೆ ಹಾಕಿಟ್ಟಿದ್ದೀನಿ. ಈಗ ಇದನ್ನು ಏನು ಮಾಡ್ತೀನಿ ನೋಡಿ, ಇಲ್ಲಿ ಉಂಡೆ ಕಟ್ಲಿಕ್ಕೆ ಬರ್ತದೆ, ಉಂಡೆ ಕಟ್ತೀನಿ ಈಗ ನಾನು. ಈಗ ನೋಡಿ, ಅವಲಕ್ಕಿ ಲಡ್ಡು ತಯಾರಾಗ್ಯವೆ. ಉಂಡೆ ತುಂಬ ಚೆನ್ನಾಗಾಗ್ಯವೆ. ಹಿಂಗೆ ಈ ರೀತಿ ಎಲ್ಲ ಹಾಕಿ ನೀವು ಒಂದು ಸಲ ಮಾಡಿರಿ, ಹೆಂಗಾಗ್ತದೆ ತಿಳಿಸ್ರಿ. Please like, share and subscribe my channel. Thank you. ನೋಡಿರಿ, ಈಗ ಅವಲಕ್ಕಿ ಕುರ್ಕುರು ಆಗ್ಯದ. ಇದಕ್ಕೊಂದು ಸ್ವಲ್ಪ ಏಲಕ್ಕಿನೂ ಹಾಕಿ ಈ ಪುಡಿ ಮಾಡ್ಕೊತೀನಿ. ಆಮೇಲೆ ಶೇಂಗಾನು ಹುರಿದಿಟ್ಟೀನಿ, ಅದು ಪುಡಿ ಮಾಡಿ ಅದನ್ನು ಇದನ್ನು ಮತ್ತೊಂದು ಸ್ವಲ್ಪ ಗಸಗಸೆ ಹುರಿದಿಟ್ಟೀನಿ, ಅದು ಹಾಕ್ತೀನಿ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕಿ ಕಲಸಿ ಉಂಡೆ ಮಾಡ್ತಾಯಿದ್ದೀನಿ. ಕೊಬ್ಬರಿ ಹಾಕ್ತೀನಿ ಆಮೇಲೆ, ಅದು ಹುರಿದಿಟ್ಟಿದ್ದೀನಿ. ತುಪ್ಪ ಹಾಕಿಬಿಟ್ಟು ಇದು ಕಾಯಬೇಕು. ಕಾದ ನಂತರ ನಾವು ಹೆಂಗೆ ಪುಟಾಣಿ ಉಂಡೆ ಮಾಡ್ತೀವಲ್ಲ ಇದಕ್ಕೆ ತಂಬಿಟ್ಟಿಗೆ, ಅದೇ ಥರ ಇದನ್ನೇನು ಮಾಡಬೇಕು, ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಅದರಲ್ಲಿ ಬೆಲ್ಲ ಕರಗುವ ತನಕ ಮಾಡಬೇಕು. ಪಾಕ ಬರಬೇಕಂತೇನಿಲ್ಲ, ಇದು ಬೆಲ್ಲ ಮಾತ್ರ ಚೆನ್ನಾಗಿ ಕರಗಬೇಕು ಇದ್ರೊಳಗೆ. ಆ ರೀತಿ ಇದನ್ನೇನು ಮಾಡಬೇಕು, ಬೆಲ್ಲ ಕರಗಿಸ್ಬೇಕು ಇದ್ರೊಳಗೆ.
ನೋಡಿ, ಕಲಿಸ್ತಾ ಇದ್ದೀನಿ. ಏನು ಹಾಕಿದರೆ ಅವಲಕ್ಕಿ ಹುರ್ಕೊಂಡು ಬೀಸಿ ಹಾಕಿದ್ದೀನಿ. ಅದು ಸುಣ್ಣು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಆಮೇಲೆ ಶೇಂಗಾ ರುಬ್ಕೊಂಡು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಒಣ ಕೊಬ್ಬರಿ ತುರಿ ಹುರಿದು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಗಸಗಸೆ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಮಿಲ್ಕ್ ಪೌಡರ್ ಹಾಕಿ, ಈಗ ಪುಟಾಣಿ ತಂಬಿಟ್ಟು ಮಾಡೋ ಮುಂದೆ ಹೆಂಗೆ ನಾವು ಇದು ತುಪ್ಪದಾಗ ಕರಗಿಸ್ತೀವಲ್ಲ, ಹಂಗೆ ಕರಗಿಸಿ ಅದ್ರೊಳಗೆ ಹಾಕಿಟ್ಟಿದ್ದೀನಿ. ಈಗ ಇದನ್ನು ಏನು ಮಾಡ್ತೀನಿ ನೋಡಿಲ್ಲಿ, ಉಂಡೆ ಕಟ್ಲಿಕ್ಕೆ ಬರ್ತದೆ, ಉಂಡೆ ಕಟ್ತೀನಿ ಈಗ ನಾನು. ಈಗ ನೋಡಿ, ಅವಲಕ್ಕಿ ಲಡ್ಡು ತಯಾರಾಗ್ಯವೆ. ಉಂಡೆ ತುಂಬ ಚೆನ್ನಾಗಿ ಆಗ್ಯಾವೆ. ಹಿಂಗೆ ಈ ರೀತಿ ಎಲ್ಲ ಹಾಕಿ ನೀವು ಒಂದು ಸಲ ಮಾಡಿರಿ, ಹೆಂಗಾಗ್ತದೆ ತಿಳಿಸ್ರಿ. Please like, share and subscribe my channel.